ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ. ನೋಡಿ, ನಾನಿವತ್ತು ಒಂದು ಆನ್ಲೈನ್ ಪರ್ಚೇಸ್ ಮಾಡಿದೆ ಅಮೆಝಾನ್ದು. ಸೊ ವಿಂಡೋಗೆ ಮತ್ತು ಡೋರ್ಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ಹಿಂಗೆ ಒಂದು ವೀಡಿಯೋ ನೋಡ್ತಾ ಇದ್ದಾಗ ನನಗೂ ಯೂಸ್ ಆಗುತ್ತೆ ಅಂತ ನಾನು ತೊಗೊಂಡೆ. ನೋಡಿ, ಇದು ನಾನೇನು ತೊಗೊಂಡೆ ಅಂತಂದರೆ, ತುಂಬ ಪುಟ್ಟ ವಸ್ತು ಇದು, ಆದರೆ ತುಂಬ ಕ್ಲೀನಾಗುತ್ತೆ ಮತ್ತು ಭಾಳ ವಿಂಡೋ ಗ್ಲಾಸ್ ಎಲ್ಲ ತುಂಬ ಯೂಸ್ ಆಗುತ್ತೆ.
ಈ ಥರ ಬ್ರಷ್ ತೊಗೊಂಡಿದ್ದು ಅಮೆಜಾನ್ನಲ್ಲಿ. ಇದು ಮರ ಥರ. ಸೊ ಪ್ರತಿಯೊಂದು ವಿಂಡೋಗೂ ಕ್ಲೀನ್ ಮಾಡೋಕ್ಕೆ ನೋಡಿ, ಇದು ಬ್ರಷ್ಷು.
ಈ ಫ್ಲ್ಯಾಟ್ಗಳಲ್ಲಿ ಮಾಸ್ಟರ್ ಬೆಡ್ರೂಮಲ್ಲಿ ಡೋರ್ ಇರುತ್ತಲ್ಲ, ಅದಕ್ಕೆಲ್ಲ ತುಂಬ ಯೂಸ್ ಆಗುತ್ತೆ ಇದು.
ಸೊ ಇದುಗಳಲ್ಲಿ ನಾನು ಇವಾಗ ಇದನ್ನು ಒಂದು ಕಡೆಯಿಂದ ಕ್ಲೀನಾಗಿ ಹಿಂಗೆ ಗುಡಿಸ್ಕೊಂಬಿಟ್ಟು ನೋಡಿ ನೋಡಿ ತೋರಿಸ್ತೀನಿ. ನೋಡಿ, ಎಷ್ಟು ಕ್ಲೀನಾಗಿ ಧೂಳೆಲ್ಲ ಬರುತ್ತೆ. ಕರೆಕ್ಟಾಗಿದೆ ಸೈಜ್ ಇದು ಬ್ರಷ್ಷು. ಈ ಥರ ಎಲ್ಲ ವಾರಕ್ಕೊಂದ್ಸತಿ ಅಥವಾ 3 ಡೇಸ್ಗೊಂದ್ಸತಿ ನಿಮ್ಗೆ ಯಾವಾಗ ಫ್ರೀ ಇರುತ್ತೋ ಆವಾಗ ಕ್ಲೀನ್ ಮಾಡ್ಕೊಳ್ಳಿ. ಯಾಕಂದರೆ ಡೋರು ಸ್ಟಕ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮೇಂಟೆನೆನ್ಸ್ ಮಾಡ್ತಾ ಇರಬೇಕು. ಕ್ಲೀನಾಗಿ ಇಟ್ಕೊಂಡ್ರೆ ತಾನೇ ನಮ್ಮ ವಸ್ತುಗಳು ಬಾಳಿಕೆ ಬರೋದು. ನೋಡಿ, ಇದು ಮಾಸ್ಟರ್ ಬೆಡ್ರೂಮ್ದು ಗ್ಲಾಸ್ ಡೋರು. ನೋಡಿ, ಇವಾಗೆಲ್ಲ ಗುಡ್ಡೆ ಮಾಡಿ ಇಟ್ಟಿದ್ದೀನಿ. ಸೊ ಇವಾಗ ಇನ್ನೊಂದು, ಇದು ಸ್ವಲ್ಪ ದೊಡ್ಡದಾಗಿದೆ, ಇದು ಈಸಿಯಾಗಿ ಬರುತ್ತೆ. ಮತ್ತು ಡೋರ್ ಓಪನ್ ಮಾಡಿಕೊಂಡು ಹಿಂಗೆ ಫುಲ್ಲು ಇಷ್ಟು ತೆಗೆದ್ಬಿಟ್ರೆ ಆಯಿತು. ನೋಡಿ, ಯಾಕಂದರೆ ಧೂಳು ಸಮ್ಮರ್ ಟೈಮ್ ಅಲ್ವಾ, ತುಂಬ ಧೂಳು ಬರ್ತಾ ಇರುತ್ತೆ. ನೋಡಿ, ಫಸ್ಟು ಎಲ್ಲ ಕ್ಲೀನಾಗಿ ಎಳ್ಕೊಂಬಿಡೋಣ. ಒಂದು ಕಡೆಯಿಂದ ಎಳ್ಕೊಂಬಿಟ್ಟು ಗುಡ್ಡೆ ಮಾಡ್ಕೊಂಡು ಇವಾಗ ಈ ಚಿಕ್ಕ ಮರ ಏನು ಉದ್ದುದು ಚಿಕ್ಕದು ಮರ ಕೊಟ್ಟಿದ್ದಾರಲ್ಲ, ಅದರಲ್ಲಿ ಎತ್ತಾಕ್ಬಿಟ್ರೆ ಆಯಿತು. ನೋಡಿ, ಕಾಣಿಸ್ತಾ ಇದೆಯಾ? ಈ ಥರ ಗುಡ್ಡೆ ಮಾಡಿದ್ದೀನಿ. ನೋಡಿ, ಇವಾಗ ಎಲ್ಲ ಗುಡ್ಡೆ ಮಾಡಿದ್ದೆಲ್ಲ ನಾನು ಫುಲ್ಲು ಎತ್ತಾಕ್ಬಿಟ್ಟಿದ್ದೀನಿ. ನೋಡಿ, ಇನ್ನೊಂದು ಸ್ವಲ್ಪ ಸ್ವಲ್ಪ ಧೂಳಿದೆ, ಅದು ಮತ್ತೆ ಇನ್ನೊಂದು ಟ್ರಿಪ್ ಕ್ಲೀನ್ ಮಾಡ್ತೀನಿ. ಸೊ ನೋಡಿ, ಈ ಥರ ಬ್ರಷ್ ತೊಗೊಂಡ್ರೆ ಈ ಥರ ಮಾಸ್ಟರ್ ಬೆಡ್ರೂಮು ಗ್ಲಾಸ್ ಡೋರ್ ಇರೋದಕ್ಕೆ ತುಂಬ ಯೂಸ್ ಆಗುತ್ತೆ, ಮತ್ತು ವಿಂಡೋಗಳಿಗೂ ಯೂಸ್ ಆಗುತ್ತೆ.
ಡೋರೆಲ್ಲ ಆರಾಮಾಗಿ ಹೋಗುತ್ತೆ. ತುಂಬ ಧೂಳು ಕುತ್ಕೊಂಡು ಡೋರ ಮೇಲೆ ಸ್ಟಕ್ ಆಗಿಬಿಡುತ್ತೆ. ಅದಕ್ಕೆ ಈ ಥರ ಆನ್ಲೈನಲ್ಲಿ ನಾನು ಅಮೆಝಾನಲ್ಲಿ ಖರೀದಿ ಮಾಡಿದ್ದು. ನೋಡಿ, ಇವಾಗ ವಿಂಡೋ ಎಲ್ಲ ಹಂಗೆ ಗುಡ್ಡೆ ಮಾಡಿ ಕ್ಲೀನ್ ಮಾಡಿದ್ದೀನಿ.
ನೋಡಿ, ಈ ಥರ ವಿಂಡೋ ಇದ್ದರೆ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆಯದು. ಅಂದರೆ ನಮ್ಮ ವಿಂಡೋನೇ ಬಾಳಿಕೆ ಬರುತ್ತೆ. ಸೊ ನಿಮಗೆ ಈ ಥರ ಬ್ರಷ್ಷು ತುಂಬ ಯೂಸ್ಫುಲ್ ಆಗುತ್ತೆ ಅಂತ ನಾನು ಈ ವಿಡಿಯೋ ಮಾಡಿ ತೋರಿಸಿದ್ದು. ನೋಡಿ, ಈ ಚಿಕ್ಕ ಪುಟಾಣಿ ಬ್ರಷಿಂದ ಎಷ್ಟು ಕೆಲಸ ಆಯಿತು, ಬೇಗನೂ ಆಗುತ್ತೆ. ಇದು ಅಮೆಜಾನ್ನಲ್ಲಿ ತೊಗೊಂಡಿದ್ದೆ ನಾನು, ಆನ್ಲೈನ್ ಪರ್ಚೇಸು. ಸೊ ನಿಮಗೂ ಈ ಥರ ಬ್ರಷ್ ಬೇಕಂದರೆ ನೀವು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡ್ಬೋದು. ತುಂಬ ಯೂಸ್ಫುಲ್ ಇದೆ ನನಗಂತೂ. ಡಸ್ಟೆಲ್ಲ ಈಸಿಯಾಗಿ ರಿಮೂವ್ ಮಾಡ್ಬೋದು, ಬಾಗಿಲು ಸ್ಟಕ್ ಆಗೋಲ್ಲ, ವಿಂಡೋನೂ ಸ್ಟಕ್ ಆಗೋಲ್ಲ. ಆಮೇಲೆ ಸಣ್ಣ ಪುಟ್ಟ ಏನಾದ್ರು ಧೂಳಿದ್ರೂ ಆರಾಮಾಗಿ ರಿಮೂವಬಲ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹೊಸದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ. Thank you. ಇದರಲ್ಲೇ ಫಿಟ್ ಆಗುತ್ತೆ, ಎಲ್ಲೂ ಮಿಸ್ ಆಗೋಲ್ಲ. ನೋಡಿ, ಬ್ರಷ್ಷು ಮರ ಒಂದೇ ಒಂದೇ ಇದರಲ್ಲಿ ಇರುತ್ತೆ. ನೋಡಿ, ಎಲ್ಲೂ ಮಿಸ್ ಆಗಲ್ಲ. ಓಕೆ, ಎಲ್ಲ ಕ್ಲೀನ್ ಆದಮೇಲೆ ನೀವು ಸೋಪ್ ನೀರಲ್ಲಿ ಅಥವಾ ಚೆನ್ನಾಗಿ ವಾಶ್ ಮಾಡಿ ಎತ್ತಿಟ್ಕೊಳ್ಬೋದು. ಡ್ರೈ ಮಾಡಿ ಸ್ವಲ್ಪ ಬಿಸಿಲಿಗಿಟ್ಟರೆ ಬ್ರಷ್ಷು ಕ್ಲೀನಾಗಿ ಡ್ರೈ ಆಗಿಬಿಡುತ್ತೆ. ಆಮೇಲೆ ಮತ್ತೆ ಯೂಸ್ ಮಾಡೋಕ್ಕೆ ತುಂಬ ಯೂಸ್ ಆಗುತ್ತೆ ಬ್ರಷ್ ನನಗೆ.